బాబు రాటు టైం వేస్ట్ చేసేకి లేదా?
ಪುರುಷೋತ್ತಮ ಆತ್ಮಪ್ರದಕ್ಷಿಣ ನಮಸ್ಕಾರಾನ್ ಸಮರ್ಪಯಾಮಿ. ಪ್ರಸನ್ನಾರ್ಘ್ಯಂ ಕರಿಷ್ಯೆ. ಓಂ ಆಂಜನೇಯಾಯ ವಿದ್ಮಹೇ ಮಹಾವೀರಾಯ ಧೀಮಹಿ ತನ್ನೋ ಹನುಮಃ ಪ್ರಚೋದಯಾತ್.
ಯಾವದ್ಭೂಮಂಡಲಂ ಧತ್ತೆ ಸಶೈಲವನಕಾನನಂ ತಾವತ್ತಿಷ್ಠತಿ ಮೇದಿನ್ಯಾಂ ಸಂತತಿಃ ಪುತ್ರಪೌತ್ರಕೀ. ಧನಂ ಧಾನ್ಯಂ ಪಶುಂ ಬಹುಪುತ್ರಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಆಚರಿತ ಪೂಜಾ ಹವನ ಸಾಂಗತಾ ಫಲಸಿದ್ಧಿರಸ್ತು. ಉತ್ತರೋತ್ತರಾಭಿವೃದ್ಧಿರಸ್ತು. ಸಮಸ್ತ ಸನ್ಮಂಗಳಾನಿ ಭವಂತು. ಮಂಡಲಂ ಧತ್ತೆ ಸಶೈಲವನಕಾನನಂ ತಾವತ್ತಿಷ್ಠತಿ ಮೇದಿನ್ಯಾಂ ಸಂತತಿಃ ಪುತ್ರಪೌತ್ರಕೀ. ಆಚರಿತ ಪೂಜಾ ಹವನ ಸಾಂಗತಾ ಫಲಸಿದ್ಧಿರಸ್ತು. ಆಚಂದ್ರಾರ್ಕ ವಂಶಾಭಿವೃದ್ಧಿರಸ್ತು. ಸಮಸ್ತ ಸನ್ಮಂಗಳಾನಿ ಭವಂತು.
నాಗరాಜಣ್ಣ. ఆపరేటన్నా.
ವೀರ ಹನುಮಾನ್ ಕಿ, ಪವನಸುತ ವೀರ ಹನುಮಾನ್ ಕಿ, ವೀರ ಹನುಮಾನ್ ಕಿ. ಆಕಾಂಕ್ಷೆ ಏನು ಅಂದರೆ, ಪುಂಗನೂರು ಕ್ರಾಸ್ ಈ ದೇವಸ್ಥಾನದ ಟೆಂಪಲ್ ಕಾಂಪ್ಲೆಕ್ಸ್ ಇದು, ದೇವಸ್ಥಾನಗಳ ಸಂಕೀರ್ಣ. ಇಲ್ಲಿಗೆ ಒಬ್ಬ ಭಕ್ತಾದಿ ಬಂದ ಮೇಲೆ ಎಲ್ಲ ದೇವರುಗಳ ದರ್ಶನ ಮಾಡ್ಕೊಂಡು ಆಚೆ ಹೋಗಬೇಕು. ಆ ರೀತಿ ಎಲ್ಲ ದೇವರುಗಳ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಆಸೆ ನಮಗೆಲ್ರಿಗೂ ಇದೆ. ಹಾಗಾಗಿ ತಾವೆಲ್ಲ ನೋಡಿದ್ದೀರಿ, ಸುಮಾರು 7 ಗರ್ಭಗುಡಿ ಕಟ್ಟಿದ್ದೇವೆ, 7 ದೇವರುಗಳ ಪ್ರತಿಷ್ಠಾಪನೆ ಆಗ್ತದೆ. ಇವಾಗ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಆಲ್ರೆಡಿ ಆಗೋಗಿದೆ. ಆಂಜನೇಯ ಸ್ವಾಮಿಯ ಒಂದು ಶಕ್ತಿ ಸಾಮರ್ಥ್ಯ ನಿಮಗೆಲ್ಲ ಗೊತ್ತಿದೆ. ಯಾವುದೇ ಅಂದ್ಕೊಂಡ ಕೆಲಸ ಯಾವುದೂ ನಿಲ್ಲುವುದಿಲ್ಲ. ಹಾಗಾಗಿ ಆಂಜನೇಯನ ಕೃಪಾ ಕಟಾಕ್ಷ ಭಾಳ ಅತ್ಯಂತ ಅವಶ್ಯಕತೆವಾಗಿ ಈ ದೇವಸ್ಥಾನಕ್ಕೂ ಬೇಕಾಗಿದೆ, ನಾಗರಿಕರಿಗೂ ಬೇಕಾಗಿದೆ.
ಈ ಸಮಾಜದಲ್ಲಿ ಒಳ್ಳೆಯ ವಿಚಾರಧಾರೆಯನ್ನು ಪ್ರಚಾರ ಮಾಡಲು ಬೇಕಾಗಿದೆ. ನಾವೆಲ್ಲರೂ ಸೇರಿ ಸನಾತನ ಧರ್ಮವನ್ನು ಮುಂದುವರಿಸಬೇಕಾಗಿದೆ. ಸನಾತನ ಧರ್ಮ ಸ್ಥಾಪನೆ ಮಾಡಿದ ನಾವಲ್ಲ, ಆದರೆ ಆ ಧರ್ಮದಲ್ಲಿ ಹುಟ್ಟಿದ ನಾವೆಲ್ಲರೂ ಸೇರಿ ಆ ಧರ್ಮಕ್ಕೆ ಎಲ್ಲೂ ಚ್ಯುತಿ ಆಗದ ಹಾಗೆ ಮುಂದುವರಿಸ್ಕೊಂಡು ಹೋಗೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಭಾವಿಸ್ತಾ ಇದ್ದೇನೆ. ಹಾಗಾಗಿ ಪ್ರಪಂಚದಲ್ಲಿರುವ ಎಲ್ಲ ಧರ್ಮಗಳ ಪೈಕಿ ಸನಾತನ ಧರ್ಮ ಒಂದೇ ಅಹಿಂಸಾ ಮಾರ್ಗವನ್ನು ಒತ್ತಿ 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 ಹೇಳ್ತಾರೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಮತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಮತ್ತು ಎಲ್ಲರನ್ನೂ ಸ್ವೀಕಾರ ಮಾಡಿ ಅವರಿಗೆ ರಕ್ಷಣೆ ಮಾಡುವಂತ ಹೇಳ್ಕೊಡೋ ಒಂದೇ ಒಂದು ಧರ್ಮ ಯಾರಾದ್ರು ಈ ಭೂಮಿ ಮೇಲಿದ್ದರೆ ಅದು ಸನಾತನದ ಹಿಂದೂ ಧರ್ಮ ಮಾತ್ರ. ಹಾಗಾಗಿ ಸನಾತನ ಹಿಂದೂ ಧರ್ಮದ ಅಡಿಯಲ್ಲಿ ಆ ಧರ್ಮವನ್ನು ಪ್ರಚಾರ ಪ್ರಸಾರ ಮಾಡೋದಕ್ಕೆ ಮತ್ತು ಆ ಧರ್ಮವನ್ನು ಮುಂದುವರಿಸೋದಕ್ಕೆ ನಾವೆಲ್ಲರೂ ಸೇರಿ ಕಂಕಣಬದ್ಧರಾಗಿ ನಿಂತಿದ್ದೇವೆ. ಈ ಕ್ಷೇತ್ರಕ್ಕೆ, ಸುಕ್ಷೇತ್ರಕ್ಕೆ ಬಹಳ ದೊಡ್ಡ ಸಾವಿರಾರು ಅಸಂಖ್ಯಾತ ಜನರ, ಲಕ್ಷಾಂತರ ಜನರ ಒಂದು ಭಕ್ತಿ ಭಾವನೆಗಳು ಇಲ್ಲಿ ವಿಲೀನ ಆಗಿದೆ. ಹಾಗಾಗಿ ಈ ಕ್ಷೇತ್ರ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಡೆಯೋಕ್ಕೆ ಮತ್ತು ಬೆಳೆಯೋಕ್ಕೆ ಸಾಧ್ಯ. ಹಾಗಾಗಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದರ ಮುಂದುವರೆದ ಭಾಗವೇ ಇವತ್ತಿನ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನೆ. ಈ ಪ್ರತಿಷ್ಠಾಪನೆಗೆ ಸಹಕರಿಸಿದ ಎಲ್ಲ ಭಕ್ತಾದಿಗಳಿಗೆ, ನೆರವು ನೀಡಿದಂಥ ಎಲ್ಲ ದಾನಿಗಳಿಗೆ, ಶ್ರಮಪಟ್ಟಂಥ ಟ್ರಸ್ಟ್ನ ಎಲ್ಲ ಸದಸ್ಯರುಗಳಿಗೆ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ನನಗೆ ಒಂದೇ ಒಂದು ಆಸೆ, ಈ ಉತ್ತರ ಕರ್ನಾಟಕದಿಂದ ಎಲ್ಲರೂ ತಿರುಪತಿಗೆ ಪಾದಯಾತ್ರೆ ಮಾಡ್ತಾರೆ ಶ್ರಾವಣ ಮಾಸದಲ್ಲಿ. ಆ ಪಾದಯಾತ್ರೆ ಮಾಡ್ಗೇರ್ ಕ್ರಾಸಿಂದ ಮದನಪಲ್ಲಿ ಮುಖಾಂತರ ಹಂಗೆ ಹೋಗುತ್ತೆ. ನನಗೇನು ಆಸೆ ಅಂದರೆ, ಮಾಡ್ಗೇರ್ ಕ್ರಾಸಿಂದ ಮುಂದೆ ಬಂದು ಮನ್ನಾಯನಪಲ್ಲಿ ಕ್ರಾಸಲ್ಲಿ ತಿರುಗ್ಕೊಂಡು ಬಂಡಪಲ್ಲಿ, ಆರ್ಕುಂಟ, ಬೈಪಲ್ಲಿ, ಮಣಿಯಾನಪಲ್ಲಿ ಈ ಮುಖಾಂತರ ಇಲ್ಲಿ ಬಂದು ಹಾಲ್ಟಿದ್ದು ಇಲ್ಲಿ ಎಲ್ಲ ದರ್ಶನ ಮಾಡಿಕೊಂಡು ಇಲ್ಲಿ ವಿಶ್ರಾಂತಿ ತಗೊಂಡು ಬೆಳಗ್ಗೆ ಸ್ನಾನಗೀನ ಮಾಡಿಕೊಂಡು ಮುಂದುವರಿಬೇಕು ತಿರುಪತಿಗೆ ಅಂತೇಳಿ ಅದು ಸರ್ಕ್ಯೂಟ್ ಮಾಡಬೇಕು ಅಂತ ಆಸೆ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾನೆಲ್ಲರಿಗೂ ಇವತ್ತು ಈ ಕಾರ್ಯಕ್ರಮ ಪಾಲ್ಗೊಂಡ ಎಲ್ಲ ಭಕ್ತಾದಿಗಳಿಗೆ, ಎಲ್ಲ ದಾನಿಗಳಿಗೆ, ಎಲ್ಲ ಟ್ರಸ್ಟೀಸ್ಗೆ, ಎಲ್ಲ ಹರಿಚರ ಗುರುಮೂರ್ತಿಗಳಿಗೆ ಎಲ್ರಿಗೂ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ನಿಮಗೂ ಸಹ.